ದಸರಾ ಉತ್ಸವಕ್ಕೆ ಕನ್ನಡ ನಾಮಫಲಕಗಳನ್ನು ಬಳಸಿ ಕರವೇ ಮನವಿ. ಸಿಂಧನೂರು ನಗರದಾದ್ಯಂತ ವಾಣಿಜ್ಯೋದ್ಯಮಿಗಳು ಹಾಗೂ ವ್ಯಾಪಾರಸ್ಥರು ತಮ್ಮ ಅಂಗಡಿಗಳ ರಸ್ತೆ ಪಕ್ಕ ಅಳವಡಿಸಿರುವ ಆಂಗ್ಲ ಭಾಷೆಯಲ್ಲಿರುವ ನಾಮಫಲಕಗಳನ್ನು ತೆರವುಗೊಳಿಸಬೇಕು. ಜೊತೆಗೆ ಸಿಂಧನೂರು ದಸರಾ ಉತ್ಸವವನ್ನು ಕನ್ನಡ ಪದಗಳಿಂದ ಮೆರುಗು ನೀಡುವಂತಹ ಹಬ್ಬವನ್ನು ಆಚರಿಸಬೇಕು ಎಂದು ಕರವೇ ಶಾಸಕ ಹಂಪನಗೌಡ ಬಾದರ್ಲಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಕುರಿತು ಕರವೇ ತಾಲೂಕಾ ಅಧ್ಯಕ್ಷ ಸುರೇಶ್ ಗೊಬ್ಬರಕಲ್ ಮಾತನಾಡಿ, ಸಿಂಧನೂರು ದಸರಾ ಉತ್ಸವ ಆಚರಣೆ ಅತ್ಯಂತ ಸಂತೋಷದ ವಿಚಾರ. ನಾವೆಲ್ಲರೂ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸೋಣ. ಜೊತೆಗೆ ಸಿಂಧನೂರಿನ ಬೃಹತ್ ಸುಸ್ವಾಗತ ನಾಮಫಲಕಗಳನ್ನು ನಾಲ್ಕು ದಿನಗಳಲ್ಲಿ ಅದ್ದೂರಿಯಾಗಿ ಅಳವಡಿಸಬೇಕು ಹಾಗೂ ಆಂಗ್ಲ ಭಾಷೆಯ ನಾಮಫಲಕಗಳನ್ನು ಬೆಂಗಳೂರು ಸೇರಿದಂತೆ ಇತರೆ ನಗರಗಳಲ್ಲಿ ತೆರವುಗೊಳಿಸದಂತೆ ಇಲ್ಲಿಯೂ ಕೂಡ ದಸರಾ ಉತ್ಸವ ಆಚರಣೆ ಸಂದರ್ಭದಲ್ಲಿ ತೆರವುಗೊಳಿಸಿದರೆ ಅದ್ದೂರಿ ದಸರಾ ಉತ್ಸವಕ್ಕೆ ಮೆರುಗು ಹೆಚ್ಚುತ್ತದೆ ಮತ್ತು ನಾಮಫಲಕಗಳಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಕಡ್ಡಾಯ ಎಂಬ ಸರ್ಕಾರದ ಆದೇಶ ಪಾಲಿಸಿದಂತಾಗುತ್ತದೆ ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕರವೇ ನಗರ ಘಟಕ ಅಧ್ಯಕ್ಷ ದಾವುಲ್ ಸಾಬ್ ದೊಡ್ಮನಿ, ಹನುಮೇಶ್ ತಿಪ್ಪನಟ್ಟಿ, ತಾಲೂಕಾ ಉಪಾಧ್ಯಕ್ಷರು ಶ್ರೀಕಾಂತ್, ತಾಲೂಕಾ ಕಾರ್ಯದರ್ಶಿ ಆಂಜನೇಯ ಬಸವರಾಜ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Venkatesh Nayak, N K S T V four news, Sindhanur.